ಅಯ್ಯೋ, ಯಾವ ಬರ್ತೀರಿ ಲಾಸಂಗಿ?
ಮಾಡ್ಯಾರ ಮೂವತ್ತೈದು ಉಳ್ಳಕತ್ತೈತ್ರಿ.
ಹಾ, ಇಲ್ಲಿ ಬಂದದ ಇದೇ ಏನೊಂದು ಮಾಡಿದ್ದು
ಹಾ.
ಇದೇ ಅದು.
ಹ್ಮ್ ಇದು ಎಲ್ಲ ರೆಡಿ ಆಗಿ ನಿಂತಲ್ರಿ ಇದು ಹೊಲಕ್ಕೆ ಅಲ್ಲಿ.
ಇದು ನಾಳೆಗೆ ಎಲ್ಲ ಕಲರ್ ಕಿಲರ್ ಎಲ್ಲ ಹೊಡೆದಲ್ಲ ಮೇಸ್ತ್ರಿ.
ನಮಸ್ಕಾರ ರೀ ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಒಳಗೆ ಬರ್ರಿ, ನಿಮ್ಗೆ ಒಂದು ಮ್ಯಾಜಿಕ್ ತೋರಿಸ್ತೀವಿ ಸದ್ದ. ಇದೇ ನೋಡ್ರಿ ಅದು ಮ್ಯಾಜಿಕ್. ಇದಕ್ಕೆ ಹಿಂದೂಸ್ತಾನ್ ಅನ್ಬೇಕು, ಅರ್ಧ ಜಾಯಿಂಡರ್ ಅನ್ಬೇಕು. ನೋಡ್ರಿ ಫಿಟ್ಟಿಂಗ್ ಎಟ್ ಖತರ್ನಾಕ್ ಮಾಡ್ಯಾರ ಈ ಗಾಡಿದು. ಅರ್ಧ ಜಾಯಿಂಡರ್ ಅರ್ಧ ಹಿಂದೂಸ್ತಾನ್.
ಬರೀ ಇದ್ರಾಗೆ ನೋಡ್ಲಕತ್ತಿತ್ತೇವಲ್ಲ.
ಮೊಬೈಲ್ನಾಗ ಇದು ಮೊಬೈಲ್ನಾಗ ನೋಡತ್ತೀರಲ್ಲ, ಇದು ನೋಡಿದೇವ್ರಿ.
ನೋಡಿದ್ರ ಶಾಕ್ ಆಗ್ಬೇಕ್ರಿ ಮಂದಿ ಎಲ್ಲ ಇದಕ್ಕ.
ಆಟೋಮೋಟ್ ಫಿಟ್ ಮಾಡ್ಯಾರ ಇದಕ್ಕೆ. ಖಾಣಕ್ಕೆ ಏನ್ರಿ ಇದು? ಇಲ್ಲಿ ಹೋಗಿರ್ಬೇಕು ಸುದೀಪ್ ಪತ್ತಾರ ಒಯ್ದ ನನಗೆ.
ಅವನೇ ಏನ್ ಡ್ರೈವರ್?
ಬಟ್ ಸುಮ್ ಕುಂದ್ರಾನೆ ಮೇಸ್ತ್ರಿ.
ಕಾಲಿಡೋದು
ಏನ್
ಕಾಲಿಡೋದು ಹೆಚ್ಚೇನಲ್ಲ ಮೇಸ್ತ್ರಿ ನೋಡಿ. ಕಾಲಿಡೋದಿಲ್ಲ.
ಅದಕ್ಕೆ ಮೊನ್ನೆ ಆ ಗಾಡಿಗೆ ಆ ಗಾಡಿ ಹಾಕಿರ್ಬೇಕು ರೀ ಅದು.
ಬಂದ್ರಿ ಸಾಹೇಬ್ರ, ನಿಮ್ ಲಾಸಂಗಿ ಚಲೋ ಆಗ್ಬೇಕನ್ರಿ.
ಹೇಳ್ಸ್ರಿ ಮೇಸ್ತ್ರಿ. ಅಯ್ಯೋ, ಯಾವ ಬರ್ತೀರಿ ಲಾಸಂಗಿ? ಹೇಳ್ಬೇಡ್ರಿ ಹೀಗೆ, ಯಾವ ಬರ್ತೀರಿ?
ನೀವು ಟೇಪ್ ರೆಡಿ ಮಾಡ್ದಾಗ್ರ ಬರ್ತೇನ್ರಿ.
ಟೇಪ್ ರೆಡಿ ಮಾಡ್ದಾಕ್ರಿ ಫೋನ್ ಹಸ್ತ್ ನೋಡ್ರಿ.
ಇಲ್ಲಿ ನೋಡ್ರಿ ಮೇಸ್ತ್ರಿ ಕೆಲಸ ನಡೆಸ್ಯಾರ. ಜಾಯ್ನರ್ ಗಾಡಿದು ಟಾಕಿ ಕೊಂದಿರ್ತಾರೆ ಸೈಲೆನ್ಸರ್ದು.
ಅಂತ ಹಾಕಿದು ಅದು ಅದೇ ಸಜನ್ ಸರ್ ಹಾಕಿ.
ಇದು ಫೈವ್ ಜೀರೋ ಡಬಲ್ ಫೈವ್.
ಯಾವ
ಇದಕ್ಕ ಮೈಕೋಪನ್ ಮಾಡ್ಯಾರಿ ನಿಮ್ಮ ಒಂದ್ ಗಾಡಿಗೆ.
ಹ್ಮ್ ಸರಿ ಮರಿ.
ಎಂತ ಮಾಡ್ಯಾನ್ರಿ? ಎಷ್ಟ್ ಆಲ್ಟ್ರೇಷನ್ ಮಾಡ್ಯಾನ ಏನ್ ಸುದ್ದಿ?
ಹ್ಮ್.
ಅವ್ನ ಬೆಳ್ತಾನೆ ಆಲ್ಟ್ರೇಷನ್ ಐತ್ರಿ. ಏನೇನ್ ಆಲ್ಟ್ರೇಷನ್ ಮಾಡ್ಯಾನ್ರಿ? ಈಗ ಮತ್ತೆ ಅಪ್ ಮಾಡ್ತೀನಿ ಆಲ್ಟ್ರೇಷನ್. ಹಾ ರೀ.
ಇಟ್ಟು ಮಾಡ್ಯಾರ, ಗಿರ್ಪ್ರೋ ಮಾಡ್ಯಾರ, ಮೂವತ್ತೈದು ಉಳಕತ್ತೈತ್ರಿ.
ಇದು ಗೆರ್ಪ್ರೋರ್ ಇದು.
ಹ್ಮ್ ನಮ್ಮದು ಬೊಮ್ಮನಂಗೆ ಅರವತ್ತು ಅರವತ್ತೆರಡು ಮೂರು ಹೋಗ್ತೈತಿ.
तुम्ही पन्नास पन्नास गेर केले नाही.
ಹಾ, ಪನ್ನಾಸ್ ಪನ್ನಾಸ್ ಕಿರಿ ಪಾಯ್ ಕಿರಿ ಕಿರಿ ಮೇರಿ ಗಾಡಿ ಕಿರಿ ಮರಿ
ಅದು ಕಣ ಆಡದ್ರಿ.
ಆಡಿದ್ರ ಮತ್ತೆ ಅಲ್ಲೇನ ಟೈರ್ ಇದ್ದಿಲ್ರಿ, ಹಿಂಗ್ ತರದ್ರಿ.
ಯಾವ ಗಾಡಿ ಮಾಡ್ಯಾರ?
ಕುಬೋಟ ಕುಬೋಟ ರೀ. ಅದ್ ಬಿಟ್ರಿ ಮತ್ತೊಂದ್ ಬಿಟ್ರಿ, ಅವು ನಮಗ ಯಾರೂ ಇಲ್ರಿ ಹೊಡೆಯವ್ರ ಸೈಡ್. ಆದ್ರೆ ಏನ್ ಮಾಡ್ತೀವಿ, ಸ್ವಲ್ಪ ರೆಡಿ ಮಾಡಿ, ಅದ್ರ ಸಲ ರೆಡಿ ಮಾಡಿ. ಟೈರ್ ಬೇರೆ ಇಲ್ರಿ ಅದ್ರಕ್ಕೆ. ಈಗ ಟೈರ್ ಮುಡಿ ಬಿಟ್ಟೇನಿ, ಈಗ ನಾಳೆಗೆ ಹೋಗ್ಬೇಕ್ರಿ ಅಲ್ಲಿ.
ಮತ್ತ ಇದ್ರ ಹಾಕಿ ಗಾಡಿ ನೋಡ್ಬೇಕ್ರಿ ಅದಕ್ಕ.
ಖುಷಿ
ಇದ್ರ ಇದಕ್ಕೆಲ್ ರಿಮೌಂಟ್ ಮಾಡ್ಸಿರಿ ಟೈರ್?
ನಮ್ಕಂಡ್ರಿ
ಟೈರ್ ಆಗಲ್ಲ ಅನ್ಸಕತ್ತವಲ್ರಿ.
ಒಂದೇ ಆತ.
ನೀವ್ ಒಟ್ಟ ಏನಾರು ಮಾಡ್ತಿರ್ತೀರಿ ಕಾಜಿ ಪತ್ಲ.
ನಾವ್ ಏನ್ ಮಾಡೋಣ?
ಮಾಡಿ
ಪಂದ್ರ ಅಟ್ಟಾಯ್ಸ್ ಮೇಡ್ ಇನ್ ಇಂಡಿಯಾ. ಪತ್ಲಿಂಗ್ ತೊಂಬರತ್ತಿರ ಅಂದ್ರೆ
ನಾವ್ ಏನೋ ರೆಡಿ ಮಾಡಿಲ್ಲ, ನಾವ್
ಯಾಕಡೆ ಹೋಯ್ತಾರ ಅದಕ್ಕ? ಹೇಳ, ರೇಸ್ ಮಾಡು.
ಸಾಕೇಲಿ ಲೆಕ್ಕ.
ಓ ಮಿಸ್ತ್ರಿ.
ಯಾವ ಪಂಪ?
ಅದು ಹ್ಞೂ
ಆ ಪಂಪ್ನು ಏನೋ ಮಾಡಲ್ಲ ಪುಟ್ಟೆ.
ಹಾಂ ರೀ.
ಆ ಪಂಪ್ ಏನ್ ಮಣ್ಣು ಮಾಡಲ್ಲ. ಆ ಸೆಟ್ಟಿಂಗ್ ನನಗ್ ಗೊತ್ತದ, ಕಲ್ತಿನ ಸೆಟ್ಟಿಂಗ್ ಅದು. ಅವ ಏನ್ ನಾಲ್ಕು ಬೋಲ್ಟ್ ಬಿಸ್ತೇವಲ್ಲ, ಅದು ಅದ್ರ ಮ್ಯಾಗ ಒಂದು ಬೋಲ್ಟ್ ಬರ್ತದ.
ಹ್ಞೂ ರೀ.
ನಾವು ಬಂದೇವ್ರಿ ಸೀದಾ ಕಾರ್ ಗ್ಯಾರೇಜ್ಕ. ಇದಕ್ಕ ಅದು ಪ್ಯಾಡಿಂದ ಇದು ಹೋಗ್ಯದ್ರಿ, ಅದು ಹಾಕ್ಸ್ಲತ್ತೀವ್ರಿ. ಇವತ್ತಿನ ಬ್ಲಾಗ್ ಇಷ್ಟ ರೀ ಫ್ರೆಂಡ್ಸ್. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗ್ತಾ. ಬಾಯ್ ಬಾಯ್ ರೀ.